Hello friends, ನಮಸ್ತೆ. Welcome back to the channel. ಇವತ್ತು ನಾವು ಒಂದು ರೈಸ್ ಬಾತ್ ರೆಸಿಪಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡೋಣ. ಇದು ಆ್ಯಕ್ಚುಲಿ ನಾನು ಒಂದು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿದ ರೆಸಿಪಿ ಇದು. ಮತ್ತು ನಾನಿದು ಇದಕ್ಕೆ ಮುಂಚೆ ಆಲ್ರೆಡಿ ಒಂದು 3 ಟೈಮ್ಸ್ ಮಾಡಿದ್ದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬ ಡಿಫ್ರೆಂಟಾಗಿರುತ್ತೆ ಇದು ರೆಸಿಪಿ. I mean taste ತುಂಬ ಡಿಫ್ರೆಂಟಾಗಿತ್ತು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಫ್ಯಾಮಿಲಿನಲ್ಲಿ ಎಲ್ಲರೂ ಇದನ್ನು ಇಷ್ಟಪಟ್ಟರು. ಸೊ ಹಾಗಾಗಿ ನಾನು ಯಾಕೆ ಈ ವಿಡಿಯೋನ ಹಾಕಬಾರ್ದು ಅಂದ್ಬಿಟ್ಟು ಈ ವಿಡಿಯೋನ ಮಾಡಿದ್ದು. ನಾನಿಲ್ಲಿ ಒಂದು ಅರ್ಧ ಕಟ್ಟಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಇದೆಲ್ಲ ರುಬ್ಬೋದಕ್ಕೆ ಬೇಕಾಗಿರೋ ಅಂಥದ್ದು ಈರುಳ್ಳಿ ಮತ್ತು ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಳುಮೆಣಸು. ಮತ್ತು ಇದು ಒಗ್ಗರಣೆಗೆ ಪಲಾವ್ ಎಲೆ, ಏಲಕ್ಕಿ ಮತ್ತು ಕಲ್ಲು ಹೂವು, ಇದಿಷ್ಟು ಈ ಒಗ್ಗರಣೆಗೆ. ಮತ್ತು ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಅರಿಶಿನ, ಇದಿಷ್ಟೂ ಮಸಾಲೆ ಪುಡಿಗಳು. ಇಲ್ಲಿ ನಾನು ಒಂದು ಅರ್ಧ ಹಿಡಿಯಷ್ಟು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ನೀವು ಕೇಳ್ಬೋದು ಯಾಕೆ ಅಂದ್ಬಿಟ್ಟು. ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ಎಷ್ಟು ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ ಅಂದರೆ ಪಲಾವಲ್ಲಿ ನೀವು ಮಾಡಿ ನೋಡಿದಾಗಲೇ ಗೊತ್ತಾಗೋದು. ಮತ್ತು ಸಣ್ಣದಾಗಿ ಕಟ್ ಮಾಡಿರೋವಂಥ ಈರುಳ್ಳಿ ಮತ್ತು ಟೊಮೆಟೊ. ಮತ್ತು ನಾನಿಲ್ಲಿ ಒಂದು ಕಾಲು ಬಟ್ಲಷ್ಟು ಹಸಿ ಬಟಾಣಿ ತೊಗೊಂಡಿದ್ದೀನಿ. ನೀವು ಫ್ರೋಝನ್ ಆದರೂ ತೊಗೊಬೋದು, ಒಣ ಬಟಾಣಿ ಆದರೂ ತೊಗೊಬೋದು. ಒಣ ಬಟಾಣಿ ತೊಗೊಂಡಿದ್ರೆ ನೀವು ಒಂದು 7 to 8 hours ನೆನೆಸಿಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಾನಿಲ್ಲೊಂದು ಕುಕ್ಕರ್ನ ಬಿಸಿಗಿಟ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಬೆಣ್ಣೆ ಮತ್ತು 1 ಟೇಬಲ್ ಸ್ಪೂನಷ್ಟು ಎಣ್ಣೆ. ಈ ಎಣ್ಣೆ ಮತ್ತು ಬೆಣ್ಣೆ ಎರಡೂ ಈಕ್ವಲಾಗಿ ತೊಗೊಬೇಕು. ನೀವು ಅಂದ್ಕೊಬೋದು ಬೆಣ್ಣೆನಾ ಅಂತ ಅಂದ್ಬಿಟ್ಟು, ಬಟ್ ಟ್ರಸ್ಟ್ ಮೀ, ಟೇಸ್ಟು ಎಷ್ಟು ಚೆನ್ನಾಗಿತ್ತು ಅಂದರೆ ನೀವು ಮಾಡಿ ನೋಡಿ, ಅವಾಗ ಗೊತ್ತಾಗತ್ತೆ. ಮತ್ತು ಇಲ್ಲಿ ಪಲಾವ್ ಎಲೆ, ಏಲಕ್ಕಿ ಮತ್ತು ಕಲ್ಲು ಹೂವು ಇದಿಷ್ಟು ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆಗಬೇಕು. ಅದನ್ನು ಫ್ರೈ ಆಗೋದಕ್ಕೆ ಬಿಡೋಣ. ಈ ಕಡೆ ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀವಲ್ವ, ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಇವಾಗ ಸಬ್ಸಿಗೆ ಸೊಪ್ಪು ಕಟ್ ಮಾಡ್ಕೊಂಡಿದ್ದಾಗಿದೆ. ನಾನಿಲ್ಲಿ ಈ ನೋಡ್ಬೋದು ಪಲಾವ್ ಎಲೆನೂ ಸ್ವಲ್ಪ ಕೆಂಪಾಗಿದೆ. ಇವಾಗ ಇದಕ್ಕೆ ಕಟ್ ಮಾಡಿಟ್ಕೊಂಡಿರೋ ಅಂಥ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ಈರುಳ್ಳಿ ಫ್ರೈ ಆಗಿದೆ. ನಾವು ಇದಕ್ಕೇ ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀವಲ್ವ, ಸಬ್ಸಿಗೆ ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದರದ್ದು ಫ್ಲೇವರೆಲ್ಲ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಬೇಕು. ಆ್ಯಕ್ಚುಲಿ ಸಬ್ಸಿಗೆ ಸೊಪ್ಪು ಒನ್ ಆಫ್ the ಸಬ್ಸಿಗೆ ಸೊಪ್ಪು ಮತ್ತು ಬೆಣ್ಣೆ ಇದೆರಡೂ ಕೀ ಇಂಗ್ರೀಡಿಯೆಂಟು ಈ ರೆಸಿಪಿಗೆ. ಸಾಧ್ಯ ಆದಷ್ಟು ಸ್ಕಿಪ್ ಮಾಡ್ದಿರ ಇದೆರಡೂ ಹಾಕಿ ನೋಡಿ. ಇವಾಗ ಸಬ್ಸಿಗೆ ಸೊಪ್ಪೆಲ್ಲ ಫ್ರೈ ಆಗೋವರೆಗೂ ನಾವೇನು ರುಬ್ಬಕ್ಕೆ ತೊಗೊಂಡಿದ್ದೀವಲ್ವ, ಇದೆಲ್ಲನೂ ಹಾಕ್ಕೊಂಡು ರುಬ್ಕೊಳ್ಳೋಣ.
ಅಂದರೆ ಶುಂಠಿ.
ಬೆಳ್ಳುಳ್ಳಿ, ಮೆಣಸು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕ್ಕೊಳ್ಳೋಣ. ಈರುಳ್ಳಿ ಮತ್ತು ತೆಂಗಿನ ತುರಿನ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ತಗೊಳ್ಳಿ. ತುಂಬ ಜಾಸ್ತಿ ಆಗಿಬಿಟ್ರೆ ಚೆನ್ನಾಗಿರಲ್ಲ ಟೇಸ್ಟು, ಕಹಿ ಥರ ಬರುತ್ತೆ ಮತ್ತು ಮಸಾಲೆ ಜಾಸ್ತಿ ಆಗಿರೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ಈ ಕಡೆ ಸಬ್ಸಿಗೆ ಸೊಪ್ಪು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈ ಸ್ಟೇಜಲ್ಲಿ ನಾನು ಇದಕ್ಕೆ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊನೂ ಅಷ್ಟೇ, ಒಂದು ಸಣ್ಣ ಟೊಮೆಟೊ ಆದರೆ ಸಾಕು. ತುಂಬ ಜಾಸ್ತಿ ಟೊಮೆಟೊ ಹಾಕ್ಬಿಟ್ರೆ ಒಂಥರ ಟೊಮೆಟೊ ಬಾತ್ ಥರ ಆಗಿಬಿಡುತ್ತೆ. ಹಾಗಾಗಿ ಟೊಮೆಟೊನೂ ಅಷ್ಟೇ ಒಂದು ಸಣ್ಣ ಟೊಮೆಟೊ ಹಾಕ್ಬಿಟ್ಟು ಟೊಮೆಟೊ ಸ್ವಲ್ಪ ಮುಷಿ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಟೊಮೆಟೊ ಸ್ವಲ್ಪ ಮುಷಿ ಆಗೋವರೆಗೂ ನಾವೇನು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀವಲ್ವ, ನಾನು ಅದನ್ನು ಈ ಥರ ಕೈಯಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಮೆಂತ್ಯ ಸೊಪ್ಪನ್ನ ಚಾಕುವಿಂದ ಕಟ್ ಮಾಡಿದ್ರೆ ಕಹಿ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ. ಅದೆಷ್ಟು ನಿಜನೋ ಸುಳ್ಳೋ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ನಾನು ಮುಂಚೆಯಿಂದನೂ ಇದೇ ಥರನೇ ಫಾಲೋ ಮಾಡ್ತಿರೋದು. ಹಾಗಾಗಿ ನಾನು ಇದನ್ನು ಕಟ್ ಮಾಡ್ದಿರ ಈ ಥರ ಕೈಯಿಂದನೇ ಸಣ್ಣ ಸಣ್ಣದಾಗಿ ಮುರಿದಿಟ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು ನೀವು ಈ ಕಡೆ ಟೊಮೆಟೊನೂ ಕೂಡ ಬೆಂದಿದೆ. ಇವಾಗ ಈ ಬೆಂದಿರೋ ಅಂಥ ಟೊಮೆಟೊಗೆ ನಾವೇನು ಕಟ್ ಮಾಡ್ಕೊಂಡಿದ್ದೀವಲ್ವ ಇದು ಮೆಂತ್ಯ ಸೊಪ್ಪು, ಇದನ್ನು ಹಾಕ್ಕೊಂಡು ಮೆಂತ್ಯ ಸೊಪ್ಪೊಂದು ಪರಿಮಳ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಮೆಂತ್ಯ ಸೊಪ್ಪು ಫ್ರೈ ಆಗ್ತಿದ್ದಂಗೆ ನಾನು ತಗೊಂಡಿರೋ ಅಂಥ ಬಟಾಣಿ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಒಣ ಬಟಾಣಿ ತಗೊಂಡಿರೋ ಅಂಥದ್ದು ಆಗಿದ್ದರೆ ನೀವು ಅದನ್ನು ಫಸ್ಟೇ ಬೇಯಿಸ್ಕೊಂಡು ಸಪ್ರೇಟಾಗಿ ಹಾಕ್ಕೊಳ್ಳಿ. ಮತ್ತು ನಾನಿಲ್ಲಿ ಎಲ್ಲ ಥರ ಮಸಾಲ ಪುಡಿಗಳು ಅಂದರೆ ಧನಿಯಾ ಪುಡಿ, ಅರಿಶಿನ ಪುಡಿ ಮತ್ತು ಗರಂ ಮಸಾಲ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ನೀವು ಎಷ್ಟು ಫ್ರೈ ಮಾಡ್ತೀರೋ ಅಷ್ಟು ಕಹಿ ಕಮ್ಮಿ ಆಗತ್ತೆ. ಮತ್ತು ನಾವಿಲ್ಲೇನು ರುಬ್ಕೊಂಡಿದ್ದೀವಲ್ವ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಈರುಳ್ಳಿ ಎಲ್ಲನೂ ಆ ಪೇಸ್ಟ್ನೂ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇದೆಲ್ಲ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ನೋಡ್ಬೋದು, ಇದೆಲ್ಲನೂ ಚೆನ್ನಾಗಿ ನೀರೆಲ್ಲ ಬಿಟ್ಟು ನೀರೆಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಒಂದು ಲೋಟಕ್ಕೆ 2 ಲೋಟದ ಹಾಗೆ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಬಿಟ್ಟು ನಾನು ಇದುವರೆಗೂ ಎಲ್ಲೂ ಉಪ್ಪು ಹಾಕಿಲ್ಲ, ಈ ಸ್ಟೇಜಲ್ಲಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ಅದು ಕುದಿಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ತೊಳೆದಿಟ್ಕೊಂಡಿರೋಂಥ ಅಕ್ಕಿ ಹಾಕ್ತಾಯಿದ್ದೀನಿ. ಮತ್ತು ಯೂಶ್ವಲಿ ನಾನು ಏನೇ ಒಂದು ಪಲಾವ್ಗಳು ಮಾಡೋದಾದ್ರೂ ಅಕ್ಕಿ ಹಾಕಿದ್ಮೇಲೆ ವಿಷಲ್ ಹಾಕ್ಸೋದಿಲ್ಲ. ಈ ಥರ ಲಿಡ್ ಕವರ್ ಮಾಡಿ ಮತ್ತು ಮಧ್ಯದಲ್ಲಿ ಓಪನ್ ಮಾಡಿ ಅವಾಗವಾಗ ಮಧ್ಯದಲ್ಲಿ ತಿರುಗಿಸ್ತಾ ಇರ್ತೀನಿ, ಇಲ್ಲಾಂದರೆ ತಳ ಹಿಡಿದು ಬಿಡತ್ತೆ ಅಂದ್ಬಿಟ್ಟು. ಲಾಸ್ಟಲ್ಲಿ ಅದು ನೀರೆಲ್ಲ ಡ್ರೈ ಆದಮೇಲೆ ಕುಕ್ಕರ್ನ ಲಿಡ್ ಕವರ್ ಮಾಡಿ ದಮ್ ಕಟ್ತೀನಿ. ನಾನು ಯೂಶ್ವಲಿ ಇದೇ ಥರ ಮಾಡೋದು ಎಲ್ಲ ಥರ ಪಲಾವ್ಗಳನ್ನು. ನೋಡ್ಬೋದು ಇವಾಗ ನೀವು ಎಲ್ಲನೂ ನೀರು ಎವಾಪರೇಟ್ ಆಗಿದೆ. ಈ ಸ್ಟೇಜಲ್ಲಿ ನಾನು ಇದಕ್ಕೆ ಲಿಡ್ ಕವರ್ ಮಾಡಿ ಮತ್ತು ವೆಯ್ಟ್ ಹಾಕಿಬಿಟ್ಟು ಒಂದು 10 ನಿಮಿಷ ಇದನ್ನು ಸಾಧ್ಯ ಆದಷ್ಟು ಲೋ ಫ್ಲೇಮಲ್ಲಿಟ್ಟು ಹಾಗೆ ದಮ್ ಆಗೋದಕ್ಕೆ ಬಿಡ್ತೀನಿ. ಇವಾಗ ನಾನೊಂದು 15 ಮಿನಿಟ್ಸ್ ಬಿಟ್ಟಿದ್ದೆ. ಅದಾದಮೇಲೆ ವಿಷಲೆಲ್ಲ ಹೋದ್ಮೇಲೆ ನಾನಿವಾಗ ಓಪನ್ ಮಾಡ್ತಾಯಿದ್ದೀನಿ. ನಾನು ಬೇಕಾದ್ರೆ ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಉದುದ್ರಾಗಾಗಿದೆ ಅಂದ್ಬಿಟ್ಟು. ಎಲ್ಲೂ ಬೆಂದೋಗೋ ಥರ ಆಗೋದಿಲ್ಲ. ನಾವು ವಿಷಲ್ ಹಾಕ್ಸೋದ್ರಿಂದ ಕೆಲವೊಂದು ಸಲ ಬೆಂದೋದಂಗೆ ಆಗ್ಬಿಡತ್ತೆ, ಒಂಥರ ತುಂಬ ಅಕ್ಕಿ ಬೆಂದೋಗ್ಬಿಡತ್ತೆ. ಹಾಗಾಗಿ ನಾನು ವಿಷಲ್ ಹಾಕ್ಸಲ್ಲ. ನೋಡಿದ್ರಲ್ಲ ಎಷ್ಟು ಡಿಫ್ರೆಂಟಾಗಿದೆ ಅಂತ ಅಂದ್ಬಿಟ್ಟು. ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ಟ್ರಸ್ಟ್ ಮಾಡಿ. ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ ಮತ್ತು ನಿಮಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮತ್ತು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. It's totally free. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಒಂದು ಹುಮ್ಮಸ್ ಬರುತ್ತೆ, ಹೊಸ ಹೊಸ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ನಾನಿದನ್ನು ರಾಯ್ತ ಜೊತೆಗೆ ಸರ್ವ್ ಮಾಡಿದ್ದೆ, ಕುಕುಂಬರ್, ಆನಿಯನ್ ಮತ್ತು ಟೊಮ್ಯಾಟೊ ರಾಯ್ತ. ನೀವು ಒಮ್ಮೆ ಟ್ರೈ ಮಾಡಿ ಮತ್ತು ನಿಮಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇದೇ ಥರ ಈಸಿ ಆ್ಯಂಡ್ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Bye.